ಕೋಚಿಮುಲ್ನ ಕ್ಷೀರ ಸಂಜೀವಿನಿ ಕಾರ್ಯದರ್ಶಿಗಳಿಗೆ ವಿಶೇಷ ಸಾಮಾನ್ಯ ಸಭೆಯ ಉಡುಗೊರೆ ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಗುರುಗುರು ಸಮಾನರಾದ, ನಮ್ಮ ಅಣ್ಣನ ಸಮಾನರಾದ ಶ್ರೀ ಕೋಚಿಮುಲ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ಕಾಡೇನಹಳ್ಳಿ ನಾಗರಾಜಣ್ಣವರೇ, ಅದೇ ತರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಹಿತೈಷಿಗಳು ಶ್ರೀ ಸ್ಯಾಮೇಗೌಡನವರೇ, ಬನ್ನಿ ಬನ್ನಿ. ನಮ್ಮ ಇನ್ನೊಬ್ಬ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ಅಣ್ಣನ ಸಮಾನರಾದ ಶ್ರೀ MS Srinivasa Reddy ಅನ್ನವರೇ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಅಧ್ಯಕ್ಷರುಗಳು ಮತ್ತು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ, ಮುಖ್ಯವಾಗಿ ಕಾರಣಕರ್ತರಾಗಿರ್ತಕ್ಕಂಥ ಕಾರ್ಯದರ್ಶಿ ಮಿತ್ರಗಳೇ, ಕಾರ್ಯದರ್ಶಿ ಅಕ್ಕ ತಂಗಿಯರುಗಳೇ, ಮಾಧ್ಯಮ ಮಿತ್ರಗಳೇ, ಈ ಹಿಂದೆ ಕೂಡ ಕೋಚಿಮುಲ್ನಿಂದ ನಾನೇ ಸುಮಾರು ಫಂಕ್ಷನ್ ಇಲ್ಲಿ ಅಟೆಂಡ್ ಆಗಿದ್ದೀನಿ ನಾಗರಾಜನ್ ಅವರ ಜೊತೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಮತ್ತು ರೈತ ಬಾಂಧವರಿಗೂ, ಹೆಚ್ಚಿನ ಹಾಲು ಹಾಕುವವರಿಗೂ, ಎಲ್ಲ ರೈತ ಮಾರ್ಗದವರು ಕೂಡ ಈ ಎಲ್ಲ ಹಂತದಲ್ಲಿ ಸನ್ಮಾನ ಕಾರ್ಯಕ್ರಮಗಳು, ಅವರವರ ಅಭಿನಂದನಾ ಕಾರ್ಯಕ್ರಮಗಳನ್ನಿಟ್ಟು ಎಲ್ಲರಿಗೂ ಉತ್ತೇಜನ ಮಾಡುವ ಮುಖಾಂತರ ಕೋಚಿಮುಲ್ಲು ತುಂಬಾ ಯಶಸ್ವಿಯಾಗಿದೆ. ಅದಕ್ಕೆ ಮುಖ್ಯ ಕಾರಣಕರ್ತರು ಕೂಡ ಆಗಿರ್ಬೇಕು ನಮ್ಮ ಕಾಡೇನಹಳ್ಳಿ ನಾಗರಾಜನವರು. ಯಾಕೆಂದ್ರೆ ಈಗ ಕೋಲಾರ ಕೋಚಿಮುಲ್ನಲ್ಲಿ ಅವರಂತ ಅನುಭವ ಇರುವವರು ಯಾರು ಇಲ್ಲ ನನ್ನ ಅಂದಾಜಿಗೆ. ನಮ್ಮ ಅದೃಷ್ಟ, ಮುಳಬಾಗಿಲು ತಾಲೂಕಿನ ಅದೃಷ್ಟ, ಕೋಲಾರ ಕೋಚಿಮುಲ್ನಲ್ಲಿ ಅಷ್ಟೊಂದು ಅರ್ತಿರೋರು, ಡೈರಿಗಳ ಬಗ್ಗೆ ಅಷ್ಟೊಂದು ಕಾಳಜಿ ಇರುವವರು, ಎಲ್ಲ ಅರ್ಥ ಮಾಡಿಕೊಂಡು ಜನರ ಬಡವರ ಹಾಲಿನ ಡೈರಿಗಳಿಗೆ ಯಾವ ತರ ಸೂಕ್ತಮಾನ ಒದಗಿಸಬೇಕು, ಅಲ್ಲಿನಲ್ಲಿ ಯಾವ ತರ ಈ ನಮ್ಮ ಈ ಹೈನುಗಾರಿಕೆ ಉದ್ಯಮವನ್ನು ಉತ್ತಮಗೊಳಿಸಬೇಕು ಅಂತ ತಿಳಿದಿರೋರು ನಮ್ಮ ಕಾಡೇನಹಳ್ಳಿ ನಾಗರಾಜನವರು. ಈ ಹಿಂದೆ ಕೂಡ ಬಡ ರೈತರಿಗೆ, ಬಡ ಮಕ್ಕಳಿಗೆ IAS ಆಗಿರುವ ವಿದ್ಯಾರ್ಥಿಗಳಿಂದ ಹಿಡಿದು ಮತ್ತೆ 7ನೇ ತರಗತಿಯಿಂದ ವಿದ್ಯಾರ್ಥಿಗಳಿಂದ ಹಿಡಿದು ಬಡ ರೈತ ಮಕ್ಕಳಿಗೆಲ್ಲ ಸನ್ಮಾನ ಮಾಡಿ ಅವರು ಕೂಡ ಚೆಕ್ ವಿತರಣೆ ಮಾಡಿದ್ದಾರೆ. ಅದಕ್ಕೆ ಕೂಡ ನಾನು ಕೋಚಿಮುಲ್ ಸಂಸ್ಥೆಗೂ ನಾಗರಾಜನ್ ಅವರಿಗೂ ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ಹೇಳ್ತಾ, ನನಗೆ ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.